ಅನ್ನ ಮಾಡೋಕ್ಕೆ ಬರದೇ ಇರೋ ಅಕ್ಕಿ ಯಾವುದು ಅಂತ ಒಗಟ್ಟು ಕೇಳಿದ್ದೆ, ಅದಕ್ಕೆ ಆನ್ಸರು ಏಲಕ್ಕಿ ಫ್ರೆಂಡ್ಸ್. ಇವತ್ತು ಒಂದು ಒಗಟ್ಟು ಕೇಳ್ತಾ ಇದ್ದೀನಿ, ಅದಕ್ಕೆ ನಾಳೆ ಆನ್ಸರ್ ಮಾಡ್ತೀನಿ.
ಫ್ರೆಂಡ್ಸ್, ಸೂಪರಾಗೈತೆ. ನಾನ್ ವೆಜ್ ತಿನ್ಲಿಲ್ದಕ್ಕಂತೂ ಸೂಪರಾಗೈತೆ. ದೀಪು ಅಂತ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಇದೇ ಚಿಕನ್ ಸಾಂಬಾರು ಅವರಿಗೆಲ್ಲ ನಾನ್ ವೆಜ್ ತಿನ್ಲಿಲ್ದಂಗೆ ಸಖತ್ತಾಗೈತೆ friends.
Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹಿಸ್ಕಿದ ಬೇಳೆ ಸಾಂಬಾರು ಮಾಡೋಣ ಮಧ್ಯಾಹ್ನ ಊಟಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಿಸ್ಕಿದ ಅವರೆಕಾಳು ಸಾರು ಮಾಡೋದಕ್ಕೆ ಇದೇ ಮೇನ್ ಬೇಕಾಗಿರೋದು ಅವರೆಕಾಳು. ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ರುಬ್ಕೊಳಕ್ಕೆ ಮಸಾಲೆ, ಟೊಮೊಟೊ, ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ, ಒಂದು ಐದು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಇದ್ದರೆ ಹಾಕ್ಕೊಳ್ಳಿ. ಪುದೀನ ನನ್ನ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ಹಾಕಿಲ್ಲ. ಮತ್ತು ಚಕ್ಕೆ ಲವಂಗ, ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು, ಸ್ವಲ್ಪ ಆಯಿಲು, ಉಪ್ಪು ಇಷ್ಟಿದ್ರೆ ಸಾಕು. ರುಚಿ ರುಚಿಯಾದ ಹಿಸ್ಕಿದ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್. ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಚ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸಾಸಿವೆ ಏನು ಬೇಕಾಗಲ್ಲ ಫ್ರೆಂಡ್ಸ್ ಈ ಸಾಂಬಾರಿಗೆ, ನಾನೇನು ಸಾಸಿವೆ ಯೂಸ್ ಮಾಡಲ್ಲ. ಹಿಸ್ಕಿದ ಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಸಾಂಬಾರು ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ, ಆವಾಗ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಕಾಳು ಹಸಿ ಹಸಿ ಆಗಿದ್ರೆ ಸಾಂಬಾರು ರುಚಿ ಬರಲ್ಲ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗೋ ಅಷ್ಟೊತ್ತಿಗೆ ನಾವು ಮಸಾಲೆ ರುಬ್ಕೊಂಬಂದ್ಬಿಡೋಣ ಫ್ರೆಂಡ್ಸ್. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಸ್ಟವ್ ಲೋ ಫ್ಲೇಮಲ್ಲೇ ಇಟ್ಟಿರಿ, ತಳ ಸೀದ್ಬಿಡುತ್ತೆ ಫ್ರೆಂಡ್ಸ್. ರುಬ್ಬಿರೋಂಥ ಮಸಾಲೆ ಇದನ್ನು ಇದ್ರ ಜೊತೆ ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎರಡು ಸ್ಪೂನ್ ಮಸಾಲೆ ಪೌಡರ್ ಹಾಕ್ಕೊತಾ ಇದ್ದೀನಿ. ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿರೋ ಮಸಾಲೆ ಎಲ್ಲ ಹಾಕ್ಕೊತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಇಷ್ಟು ತಿಳಿ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಿಮಗೆ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಉಪ್ಪು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಬೋದು. ಇದು ಸ್ವಲ್ಪ ಕುದ್ದು ಕುದ್ದು ಗಟ್ಟಿಗಾಗುತ್ತೆ, ಅದಕ್ಕೋಸ್ಕರ ಇಷ್ಟು ಕನ್ಸಿಸ್ಟೆನ್ಸಿಲಿ ನಾನು ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಳೆ ಬೇಯಬೇಕು. ನಾನೇನಿದು ಲಿಡ್ ಕ್ಲೋಸ್ ಮಾಡಿ ಕೂಗ್ಸಲ್ಲ ಫ್ರೆಂಡ್ಸ್. ಬೇಳೆ ಇದು ಇಸ್ಕಿರೋ ಬೇಳೆ ಅಲ್ವಾ, ಬೇಗ ನುಣ್ಣಗಾಗ್ಬಿಡುತ್ತೆ ಕುಕ್ಕರ್ ಬಾಯಿ ಹಾಕಿ ಕೂಗಿಸ್ಕೊಂಡ್ರೆ. ಅದಕ್ಕೆ ನಾನು ಹಿಂಗೇ ಬೇಯಿಸ್ಕೊತೀನಿ. ಒಂದು ಐದು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು.
ಫ್ರೆಂಡ್ಸ್ ಸೂಪರಾಗೈತೆ. ನಾನ್ ವೆಜ್ ತಿನ್ಲಿಲ್ದರ್ಗಂತೂ ಸೂಪರಾಗೈತೆ. ದೀಪು ಅಂತ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಇದೇ ಚಿಕನ್ ಸಾಂಬಾರು ಅವರಿಗೆಲ್ಲ ನಾನ್ ವೆಜ್ ತಿನ್ಲಿಲ್ದವ್ರಿಗೆ ಸಕ್ಕತ್ತಾಗೈತೆ ಫ್ರೆಂಡ್ಸ್. ಒಂದು
ಊಟ ಮುಗೀತು, ಸ್ವಲ್ಪ ಹೊತ್ತು ಮಲಗಿದ್ದು. ಆಮೇಲೆ ನಾಲ್ಕು ಗಂಟೆ ಹಂಗೆ ಸ್ವಲ್ಪ ವಾಕ್ ಮಾಡ್ಕೊಂಬರೋಣ ಅಂತ ಪಾರ್ಕ್ ಹೋಗಿದ್ದೆ. ಪಾರ್ಕಿಗೆ ಹೋದರೆ ಏನೋ ಒಂಥರ ರಿಫ್ರೆಶ್, ಮಕ್ಕಳೆಲ್ಲ ಆಡೋದು ನೋಡಿ ತುಂಬ ಖುಷಿ ಆಗುತ್ತೆ.
ಫ್ರೆಂಡ್ಸ್ ಇವಾಗ ಊಟ ಆಯಿತು. ಅಡುಗೆ ಏನು ಮಾಡಲಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನದ ಹಿಸ್ಕಿದ ಬೇಳೆ ಸಾಂಬಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ ಮತ್ತು ಅನ್ನ ಮಾಡ್ಕೊಂಡಿದ್ದೆ. ನಿನ್ನೆ ಕೇಳಿದ್ನಲ್ಲ ಫ್ರೆಂಡ್ಸ್, ಒಂದು ಒಗಟ್ಟಿಗೆ ಆನ್ಸರ್ ಮಾಡಿ ಅಂತ, ಅದಕ್ಕೆ ಆನ್ಸರು ಒಗಟು ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಹಿಂದಿನ ವೀಡಿಯೋ ನೋಡ್ಲಿಲ್ದವ್ರಿಗೆ ಒಗಟೇನು ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ ಇನ್ನೊಂದು ಸಲ ಒಗಟನ್ನ ರಿಪೀಟ್ ಮಾಡ್ತಾಯಿದ್ದೀನಿ. ಅನ್ನ ಮಾಡೋಕ್ಕೆ ಬರದೇ ಇರೋ ಅಕ್ಕಿ ಯಾವುದು ಅಂತ ಒಗಟು ಕೇಳಿದ್ದೆ, ಅದಕ್ಕೆ ಆನ್ಸರು ಏಲಕ್ಕಿ ಫ್ರೆಂಡ್ಸ್. ಇವತ್ತು ಒಂದು ಒಗಟು ಕೇಳ್ತಾ ಇದ್ದೀನಿ, ಅದಕ್ಕೆ ನಾಳೆ ಆನ್ಸರ್ ಮಾಡ್ತೀನಿ.
ನಾಲ್ಕು ಮೂಲೆ ಬಾವಿ, ಬಗ್ಗಿ ನೋಡಿದ್ರೆ ಒಂದು ತೊಟ್ಟು ನೀರಿಲ್ಲ. ಇನ್ನೊಂದು ಸಲ ರಿಪೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಲ್ಕು ಮೂಲೆ ಬಾವಿ, ಬಗ್ಗಿ ನೋಡಿದ್ರೆ ಒಂದು ತೊಟ್ಟು ನೀರಿಲ್ಲ. ಆನ್ಸರ್ ಗೊತ್ತಿರೋರು ಕಮೆಂಟ್ ಮಾಡಿ. ಇದರ ಆನ್ಸರು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂದಿನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Okay, thank you, good night, bye, take care friends.